ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮುಂದೆ ತಾಂಡವ್ ಸವಾಲು. ಭಾಗ್ಯ ನಿಜವಾಗ್ಲೂ ಕೂಡ ತಾಂಡವ್ ಮಾತು ಕೇಳಿ ನಿಜವಾಗ್ಲೂ ಶೇಕ್ ಆಗ್ತಿದಾರ. ಅಂಥದ್ದೇನು ಹೇಳಿದ್ರು ತಾಂಡವ್? ಹಾಗಿದ್ರೆ ಕೋರ್ಟ್ ಬಾಲ್ ಯಾರು ಕೋರ್ಟಲ್ಲಿದೆ? ತಾಂಡವ್ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ? ಭಾಗ್ಯ ಯಾಕೆ ನಿಜವಾಗ್ಲೂ ಶೇಕ್ ಆಗ್ತಿದ್ದಾನೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗ್ತಿದ್ಯಾ? ಖಂಡಿತ ಇಲ್ಲ. ಹಾಗೆ ಅಂದ್ಕೊಂಡಿದ್ದು ಏನೂ ಕೂಡ ಆಗ್ತಿಲ್ಲ. ತನ್ನ ಇಡೀ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ತನ್ನ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ರು. ಅದೇ ಒಂದು ವಿಶ್ವಾಸದಲ್ಲಿ ಮಗಳಿಗೂ ಭರವಸೆ ಕೊಟ್ಟರು, ಮಾವಂಗೆ ಕಾರ್ಡ್ ತಗೊಟ್ರು, ಎಲ್ಲವನ್ನೂ ಕೂಡ ಮಾಡಿದರು. ಆದರೆ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಕನ್ನಿಕಾ ಕುತಂತ್ರಕ್ಕೆ ಇವತ್ತು ಭಾಗ್ಯ ತನ್ನ ಕೆಲಸನೇ ಕಳ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದ್ಬಿಟ್ಟದ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ತನ್ನವ್ರಿಗೋಸ್ಕರ, ಅಂದರೆ ತನ್ನ ಅಸಿಸ್ಟೆಂಟ್ಸ್ಗೋಸ್ಕರ ತನ್ನ ಕೆಲಸನೇ ತ್ಯಾಗ ಮಾಡ್ತಾರೆ. ಇಲ್ಲ ಅಂದಿದ್ರೆ ಅವರ ಅಸಿಸ್ಟೆಂಟ್ಸ್ ಕೆಲಸ ಹೋಗ್ತಿತ್ತು. ಆದರೆ ಇವತ್ತು ಮಾಡಿದ ತಪ್ಪಿಗೆ ಮತ್ತೊಬ್ಬರು ಕೆಲಸ ಉಳಿಸೋದಕ್ಕೋಸ್ಕರ ಇಲ್ಲಿ ಭಾಗ್ಯ ತನ್ನ ತಲೆದಂಡ ಮಾಡ್ಕೊಂಡಿದ್ದಾರೆ. ಇದರಿಂದಾಗಿ ತುಂಬ ಬೇಜಾರು ಮಾಡ್ಕೊಂಡಿರ್ತಕ್ಕಂಥ ಭಾಗ್ಯ ತನ್ನ ಪರಿಸ್ಥಿತಿಯನ್ನು ಕಂಡದ್ದೇ ನಿಜವಾಗ್ಲೂ ಕೂಡ ಒಂದು ಕ್ಷಣ ಹೆದರಿದ್ದಂತೂ ನಿಜವಾಗ್ಲೂ ಶತಸಿದ್ಧವಾದಂಥ ಸತ್ಯ ಅಂತ ಹೇಳ್ಬೋದು. ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ದಂಥ ಭಾಗ್ಯ ದೇವ್ರ ಮುಂದೆ ಪ್ರಶ್ನೆಯನ್ನು ಇಡ್ತಿದ್ದಾರೆ, ಉತ್ತರವನ್ನು ಕೇಳ್ತಿದ್ದಾರೆ, ಬೇಡಿಕೆಯನ್ನು ಇಡ್ತಿದ್ದಾರೆ. ದೇವ್ರೆ, ಯಾಕೆ ನನಗೆ ಇಂಥ ಕಷ್ಟ ಕೊಡ್ತಿದ್ಯಾ? ನಿನಗೆ ಕೊಟ್ಟಿರ್ತಕ್ಕಂಥ ಪ್ರತಿ ಕಷ್ಟನೂ ಕೂಡ ಎದುರಿಸಿ ದಿಟ್ಟವಾಗಿ ಬಂದಿದ್ದೇನೆ. ಜೊತೆಗೆ ಎಲ್ಲವನ್ನ ಕೂಡ ಸರಿದೂಗಿಸ್ತಾ ನನ್ನ ಕೆಲಸ ಮಾಡಿಕೊಂಡು ನನ್ನ ಕುಟುಂಬವನ್ನು ಸಾಕಬೇಕು ಅಂತ ಹೇಳಿ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೆ. ಆದರೆ ಇವತ್ತು ನೀನು ಮಾಡಿರ್ತಕ್ಕಂಥ ಕೆಲಸದಿಂದ ಇವತ್ತು ನನ್ನ ಪರಿಸ್ಥಿತಿ ಏನಾಗಿದೆ, ನನ್ನ ಮನೆಯವ್ರ ಪರಿಸ್ಥಿತಿ ಏನಾಗಿದೆ? ದಯವಿಟ್ಟು ಪ್ರತಿ ಬಾರಿ ನೀನು ನನ್ನ ಕೈ ಹಿಡ್ದಿದ್ಯಾ ಕಷ್ಟ ಬಂದಾಗ, ಈಗಲೂ ಕೂಡ ನನಗೆ ದಾರಿ ತೋರಿಸು. ಇವತ್ತು ನನ್ನ ಕೆಲಸ ಕಳ್ಕೊಂಡು ನೀನು ಮುಂದೆ ಬಂದು ನಿಂತಿದ್ದೀನಿ. ಈ ಒಂದು ಪರಿಸ್ಥಿತಿಲಿ ನನ್ನ ಕುಟುಂಬನ ನಾನು ಹೇಗೆ ಸಾಕಲಿ? ನನ್ನ ಕುಟುಂಬ ಯಾಕೆ ನೋವನ್ನು ಅನುಭವಿಸ್ಬೇಕು? ಏನೇ ನೋವಿದ್ರೂ ಕೂಡ ನಾನು ಅದನ್ನು ಅನುಭವಿಸ್ತೀನಿ ಹೊರತು ನನ್ನ ಕುಟುಂಬ ಯಾವುದೇ ಕಾರಣಕ್ಕೂ ಕೂಡ ಅನುಭವಿಸಬಾರ್ದು. ನನ್ನ ಕುಟುಂಬ ಎಂದೂ ಕೂಡ ಚೆನ್ನಾಗಿರಬೇಕು. ದಯವಿಟ್ಟು ನನಗೆ ದಾರಿ ತೋರಿಸು ಅಂತ ದೇವ್ರ ಹತ್ರ ಅಂಗಲಾಚಿ ಕೇಳ್ಕೊತಿದ್ದಾರೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಪ್ಯಾನಿಕ್ ಆಗಿದ್ದಾರೆ. Because ಅವ್ರಿಗೂ ಕೂಡ ವಿಷಯ ಗೊತ್ತಾಗಿದೆ. ಈ ಕಡೆ ಪೂಜಾ ಹಿತಾಗೆ ಕಾಲ್ ಮಾಡಿದೆ, ಏನಾಯಿತು ಅಕ್ಕ, ಯಾಕೆ ರಿಸೈನ್ ಕೊಡಬೇಕಿತ್ತು ಅಂತ ಕೇಳ್ತಿದ್ದಾರೆ. ಅಕ್ಕ ಇನ್ವೆಸ್ಟಿಗೇಷನ್ಗೆ ಒಪ್ಕೋಬೋದಿತ್ತಲ್ವ, ಅಕ್ಕ ಯಾಕೆ ಈ ರೀತಿ ಮಾಡಿದ್ಲು ಅಂದಾಗ ಏನಾಗ್ತದೆ ಅನ್ನೋದೇ ಗೊತ್ತಾಗ್ತಿಲ್ಲ ಪೂಜಾ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲವೂ ಕೂಡ ನಡೆದು ಹೋಗ್ತದೆ. ನಿಜವಾಗ್ಲೂ ಕೂಡ ಇದನ್ನೆಲ್ಲ ನೆನೆಸ್ಕೊಂಡ್ರೆ ಗಾಬರಿ ಆಗ್ತದೆ. ನಿಜವಾಗ್ಲೂ ಅದು ಈ ಕನ್ನಿಕಾ ಇಂದಾಗೆ ಭಾಗ್ಯ ಅವ್ರಿಗೆ ಈ ರೀತಿ ಎಲ್ಲ ಆಗದ. ಅವರಿಬ್ಬರ ನಡುವೆ ಏನಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಇವತ್ತು ಭಾಗ್ಯ ಕೆಲಸದಿಂದ ಹೋಗಲಿಲ್ಲ ಅಂದರೆ ಅವರ ಅಸಿಸ್ಟೆಂಟ್ಸ್ನ ಕೆಲಸದಿಂದ ತೆಗಿತೀನಿ ಅಂತ ಹೇಳಿದ್ರು. ಅದೇ ಕಾರಣಕ್ಕೆ ಭಾಗ್ಯ ರಿಸೈನ್ ಮಾಡಿದ್ರು. ಹೌದು, ನಾನು ಇಲ್ಲಿ ಮ್ಯಾನೇಜರ್ ನೋಡಿದ್ರೆ ಬೈತಾರೆ, ನಾನು ನಿಮ್ಮ ಜೊತೆ ಆ ನಂತರ ಮಾತನಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಇಡೀ ಮನೆಯವ್ರಿಗೆಲ್ರಿಗೂ ಕೂಡ ಗೊತ್ತಾಗುತ್ತೆ ಭಾಗ್ಯ ಬೇರೆಯವ್ರಿಗೋಸ್ಕರ ಕೆಲಸಕ್ಕೆ ರಿಸೈನ್ ಮಾಡಿದ್ದಾರೆ ಅಂತ. ಈ ಒಂದು ವಿಷಯದಿಂದ ಎಲ್ಲರೂ ಕೂಡ ಕೋಪ ಮಾಡ್ಕೋತಿದ್ದಾರೆ. ಇನ್ಫ್ಯಾಕ್ಟ್ ಕುಸುಮಾ ಮತ್ತು ಸುನಂದ್ ಅವ್ರು ಕೂಡ ಏನಿದು, ಭಾಗ್ಯ ಇಂಥ ಡಿಸಿಷನ್ ಯಾಕೆ ತಗೋಬೇಕಿತ್ತು, ಅವಳಿಗೆ ಸಾವಿರ ಕಷ್ಟ ಇದೆ, ಇನ್ನೊಬ್ಬರ ಬಗ್ಗೆ ಯಾಕೆ ಯೋಚನೆ ಮಾಡಬೇಕಿತ್ತು, ಏನು ಹೇಳಬೇಕು ಅವಳಿಗೆ ಅಂತ. ಈ ಕಡೆ ಸುನಂದ್ ಅವರಂತೂ ನಿಮ್ಮಕ್ಕ ಮೊದಲೇ ಪುಣ್ಯ ಕೋಟಿ ಅಲ್ವಾ, ಅದಕ್ಕೆ ಯಾವಾಗಲೂ ಕೂಡ ಇದೇ ಕೆಲಸ ಮಾಡ್ತಾಳೆ, ಮತ್ತೊಬ್ರಿಗೋಸ್ಕರನೇ ಹುಟ್ಟಿದ್ದೀನಿ ಅನ್ನುವಾಗಿದ್ದಾಳೆ, ಅವಳಿಗೆ ಸಾವಿರ ಹೊತ್ಕೊ ಹೋಗೋಷ್ಟಿದೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಭಾಗ್ಯ ಬರ್ತಾರೆ. ಹೌದಮ್ಮ, ನೀನು ಹೇಳಿದ್ದು ಖಂಡಿತ ನಿಜ, ಆದರೆ ಏನು ಮಾಡೋದು, ಸಮಯ ಪರಿಸ್ಥಿತಿ ಅದೇ ರೀತಿ ಇದೆ ಅಲ್ವಾ ಅಂತ ಹೇಳ್ತಿದ್ರೆ, ಯಾಕಮ್ಮ ಭಾಗ್ಯ ಈ ರೀತಿ ರಿಸೈನ್ ಮಾಡಿದೆ, ಇಡೀ ಮನೆ ನಿನ್ನ ಮೇಲೆ ನಿಂತಿದೆ, ಆದರೆ ನೀನು ಈ ರೀತಿ ರಿಸೈನ್ ಮಾಡಿ ಬಂದರೆ ಹೇಗೆ ಮನೆ ನಡ್ಸೋಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಇಡೀ ಕುಟುಂಬ ಭಾಗ್ಯ ನಿನ್ನ ಮೇಲೆ ಇರೋದ್ರಿಂದ ಹೀಗೆ ನಡೆಸ್ತೀಯ, ಈಗ ನಿನ್ನ ಮಗಳು 80,000 ರೂಪಾಯಿ ಕೋರ್ಸ್ ಕೇಳ್ತಿದ್ದಾಳೆ, ಗಲಾಟೆ ಮಾಡ್ಕೋತಿದ್ದಾಳೆ, ಹತ್ಕೊಂಡು ಹೋಗಿದ್ದಾಳೆ ಅವಳು, 1,000 ರೂಪಾಯಿ ಕಟ್ಟೋಕ್ಕಾಗಲ್ಲ ಅಂಥದ್ರಲ್ಲಿ 80,000 ರೂಪಾಯಿ ಹೇಗೆ ಹೊಂದಿಸ್ತೀಯ ನೀನು, ಹೀಗೆ ಇದನ್ನೆಲ್ಲವನ್ನ ಕೂಡ ನಿಭಾಯಿಸ್ತೀಯ, ಕೆಲಸ ಬಿಟ್ಟು ಬಂದಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಏನು ಹೇಳ್ತಿದ್ರ, ತನ್ವಿಗೆ 80,000 ರೂಪಾಯ ಅಂತಕ? ಹೌದು ಅಕ್ಕ, ತನ್ವಿ ಕೋರ್ಸ್ಗೆ 80,000 ರೂಪಾಯಿ ಆಗುತ್ತಂತ. ಮನೇಲಿ ಎಲ್ಲರೂ ಕೂಡ ನಿನ್ನ ಕೆಲಸ ಹೋಯ್ತು ಅನ್ನೋ ಕಾರಣದಿಂದ ಬೇಡ ಅಂತ ಹೇಳಿದ್ರು, ಆದರೆ ಅವಳು ಮಾತ್ರ ನೀವೇ ಹೇಳೋದಕ್ಕೆ ಅಲ್ವಾ ನಾನು ಸೇರ್ಕೊಂಡಿರೋದು ಅಂತ ಹೇಳಿ ಹತ್ಕೊಂಡು ಹೋಗ್ಬಿಟ್ಲು ಜಗಳ ಮಾಡ್ಕೊಂಡು ಅಂತಾರೆ. ನಂತರ ಈ ಕಡೆ ಭಾಗ್ಯ, ನಾನೇನು ಮಾಡಲಿ ಪಾಪ, ನಮಗಿಂತ ಅವ್ರ ಕಡೆ ಕಷ್ಟ ತುಂಬಾ ಇತ್ತು, ಅದಕ್ಕೋಸ್ಕರನೇ ರಿಸೈನ್ ಮಾಡ್ದೆ, ನನ್ನಿಂದಾಗಿ ಮತ್ತೊಬ್ರು ಕೆಲಸ ಹೋಗೋದು ಎಷ್ಟು ಸರಿ ಅಂತ ಕೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಭಾಗ್ಯ ಮಾಡಿದ್ದು ತಪ್ಪು ಅಂತ ಇದ್ರೆ, ಈ ಕಡೆ ಧರ್ಮ ಅಂಕಲ್ ಅಂತೂ ನನ್ನ ಸೊಸೆ ಮಾಡಿರೋದಕ್ಕೆ ನನಗೆ ಅವಳ ಬಗ್ಗೆ ಹೆಮ್ಮೆ ಇದೆ, ನಿಜವಾಗ್ಲೂ ಭಾಗ್ಯ ನೀನು ಏನು ಮಾಡಿದ್ಯಾ ಅನ್ನೋದು ಖಂಡಿತ ನಂಗೆ ಅರ್ಥ ಆಗತ್ತೆ, ಒಳ್ಳೇದೇ ಮಾಡಿದ್ಯಾ ಕಂದ. ನಮ್ಮದಾಗಿ ಮತ್ತೊಬ್ರಿಗೆ ತೊಂದರೆ ಆಗೋದು, ನಾಲ್ಕು ಜನ ಒಬ್ಬರು ಕೆಲಸ ಕಳ್ಕೊಳ್ಳೋದ್ರಿಂದ ನಾಲ್ಕು ಜನದ ಕೆಲಸ ಉಳಿಯತ್ತೆ ಅಂದರೆ ನೀನು ಮಾಡಿರೋದು ಖಂಡಿತವಾಗ್ಲೂ ಒಳ್ಳೇದೇ ಕೆಲಸ ಮಾಡಿದ್ಯಾ ನೋಡು. ಈಗ ಎಲ್ವನ ಕೂಡ ಮಾಡೋದು ಕಷ್ಟ ಆಗತ್ತೆ, ಕಾರ್ನ ವಾಪಸ್ ಕೊಟ್ಬಿಡೋಣ ಮಗಳೇ ಅಂದಾಗ ಏನು ಮವ ಹೇಳ್ತಿದ್ರ, ಅದನ್ನು ನಿಮಗೋಸ್ಕರ ತೆಗೆದಿದ್ದು, ಯಾವುದೇ ಕಾರಣಕ್ಕೂ ಕೂಡ ಕಾರ್ ವಾಪಸ್ ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. EMI ಎಲ್ವನ ಕೂಡ ಕಟ್ಟಬೇಕು, ಹೀಗೆ ಕಟ್ತೀಯಾ, ಮನೆ ನಿಭಾಯಿಸ್ಬೇಕು ಅಂತೆಲ್ಲ ಕುಸುಮ ಅವರು ಹೇಳ್ತಿದ್ರೆ, ಈ ಕಡೆ ಯಾಕೆ ಎಲ್ಲರೂ ಕೂಡ ಭಾಗ್ಯನ ಆ ರೀತಿ ಮಾತಾಡ್ತಿದ್ರ, ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತದೆ, ಯಾವುದೇ ಕಾರಣಕ್ಕೂ ಅವಳು ಅವಳ ಕುಟುಂಬನ ಬೀದಿಗೆ ತರುವುದಿಲ್ಲ, ಅವಳಿಗೆ ವಿಶ್ವಾಸ ತುಂಬುವುದು ಹೊರತು ನೀವು ಯಾಕೆ ಅವಳು ವಿಶ್ವಾಸನ ಕುಂದಿಸ್ತಿದ್ದೀರಾ ಅಂತ ಸುಂದ್ರಿಯವ್ರು ಕೇಳ್ತಾರೆ. ಈ ಕಡೆ ತನ್ವಿ ಹತ್ರಕ್ಕೆ ಹೋಗ್ತಾರೆ ಭಾಗ್ಯ. ತನ್ವಿ ಕಣ್ಣೀರು ಹಾಕ್ತಿರ್ತಾರೆ. ತನ್ವಿ, ಯಾಕೆ ಮಗಳೇ ಅಳ್ತಿದ್ಯಾ, ನಾನಲ್ವಾ ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದು, ನಾನೇನಾದರೂ ಕೊಡೋದಿಲ್ಲ ಅಂತ ನಿನಗೆ ಹೇಳಿದ್ನ, ಅಳ್ಬೇಡ ಅಂತ ಹೇಳಿದಾಗ ಅಮ್ಮ ತುಂಬಾ ಅವಮಾನ ಆಗುತ್ತೆ, ಇಮೇಜ್ ಡ್ಯಾಮೇಜ್ ಆಗುತ್ತೆ ಗೊತ್ತಾ, ನಾನು ಎಲ್ಲರ ಹತ್ರನೂ ನಾನು ನಾಳೆ ಫೀಸ್ ಕಟ್ತೀನಿ, ಕೋರ್ಸಿಗೆ ಜಾಯ್ನ್ ಆಗ್ತೀನಿ ಅಂತ ಹೇಳ್ಕೊಂಡು ಬಂದೆ, ಆದರೆ ಇವಾಗ ನೀವು ಈ ರೀತಿ ಹೇಳಿದ್ರಿಂದ ತುಂಬಾ ತೊಂದರೆ ಆಗುತ್ತೆ, ಅವ್ರಿಗೆಲ್ಲ ಕೂಡ ನನ್ನ ಚೀಡ್ಸಿ ಆಡ್ಕೋತಾರೆ ಅಂದಾಗ ಏನು ಯೋಚನೆ ಮಾಡಬೇಡ, ನೀನು ನಾಳೆ ಕೋರ್ಸಿಗೆ ಸೇರೇ ಸೇರ್ತೀಯ, ನಾನಲ್ಲಿ ಅವ್ರ ಜೊತೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾರೆ. ನಂತರ ಭಾಗ್ಯ ಅಲ್ಲಿಂದ ಹೋಗ್ತಿದ್ದಾಗೆ ಸುನಂದವ್ರು ಬರ್ತಾರೆ. ಮೊಮ್ಮಗಳ ಜೊತೆ ಪ್ರೀತಿಯಿಂದ ಮಾತಾಡಿ ಓಲೈಸೋಕೆ ಟ್ರೈ ಮಾಡ್ತಿದ್ದಾರೆ. ಅತ್ತ ಕಡೆ ತಾಂಡವಂತೂ ಶ್ರೇಷ್ಠ ಜೊತೆ ಸೇರಿಕೊಂಡು ಪಾರ್ಟಿ ಮಾಡ್ತಿದ್ದಾರೆ. ಶ್ರೇಷ್ಠ ಬಗ್ಗೆ ಹೆಮ್ಮೆಯಿಂದ ಖುಷಿ ಪಟ್ಟು ಕುಣಿದಾಡ್ತಿದ್ದಾರೆ. ಶ್ರೇಷ್ಠಗೆ ಗಿಫ್ಟ್ ಕೊಡ್ತಿದ್ದಾರೆ. ಇದು ಎಲ್ಲದಕ್ಕೂ ಕೂಡ ಕಾರಣ ಶ್ರೇಷ್ಠ ಭಾಗ್ಯನ ಕೆಲಸದಿಂದ ತೆಗೆಸಾಕಿದ್ದು. ತನ್ನ ಕುಟುಂಬ ಬೀದಿಗೆ ಬಂದರೆ ಎಂಜಾಯ್ ಮಾಡ್ತಕ್ಕಂಥ ಏಕೈಕ ಮಹಾಪುರುಷ ಅಂದರೆ ತಾಂಡವ್ ಸೂರ್ಯವಂಶಿ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಶ್ರೇಷ್ಠನ ತುಂಬಾ ಸರ್ಪ್ರೈಸ್ ಮಾಡೋದಕ್ಕೋಸ್ಕರ ತುಂಬ ಸಖತ್ತಾಗಿರುವ ಆಂಬಿಯನ್ಸ್ ಇರ್ತಕ್ಕಂಥ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಶ್ರೇಷ್ಠಗಂತೂ ಫುಲ್ ದಿಲ್ ಖುಷಿ ಆಗ್ತದೆ. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ತಾಂಡವ್, ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಆ ಮನೆಗೆ ಬಂದಾಗಿಂದ ಒಂದಲ್ಲ ಒಂದು ಗಲಾಟೆ ನಡೀತಾನೆ ಇತ್ತು, ಆದರೆ ಇವತ್ತು ತುಂಬಾ ಖುಷಿ ಆಗ್ತದೆ ಅಂದಾಗ ಇದು ಎಲ್ಲದಕ್ಕೂ ಕೂಡ ಕಾರಣನೇ ನೀನು, ಅದಕ್ಕೋಸ್ಕರನೇ ನಿನ್ನ ಫೇವ್ರೆಟ್ ರೆಸ್ಟೋರೆಂಟ್ಗೆ ಒಳ್ಳೆ ಆಂಬಿಯನ್ಸ್ ಇರೋ ಕಡೆನೇ ಕರ್ಕೊಂಡು ಬಂದಿದ್ದೀನಿ ಅಂತ ತಾಂಡವ್ ಹೇಳ್ತಿರ್ತಾರೆ. ಇಷ್ಟಕ್ಕೆ ನಾವು ಸುಮ್ಮನೆ ಇರಬಾರ್ದು, ಖಂಡಿತವಾಗ್ಲೂ ಭಾಗ್ಯನ ಇನ್ನೂ ಕೂಡ ಬೀದಿಗೆ ತರಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದು, ಯಾವುದೇ ಕಾರಣಕ್ಕೂ ಅವಳನ್ನು ಬೀದಿಗೆ ತರದೆ ಬಿಡಬಾರ್ದು, ತುಂಬ ಮೆರೀತಾ ಇದ್ಲು, ಅವಳಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅಂತ ತಾಂಡವ್ ಕೂಡ ಹೇಳ್ತಾರೆ. ನಂತರ ಸುಂದ್ರಿ ಅವ್ರು ಬಂದಿದ್ದೆ, ಏನು ಮಾಡ್ತೀಯ ಭಾಗ್ಯ ಅಂತ ಕೇಳ್ತಿದ್ರೆ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ ಸುಂದ್ರಕ, ಆದರೆ ದೇವ್ರೊಬ್ಬ ಇದ್ದಾನೆ, ಖಂಡಿತ ಸೋತೆ ಅಂತ ಕೈಗೊಟ್ಟು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಏನಾದರೂ ಮಾಡಲೇಬೇಕು, ಮಾಡ್ತೀನಿ, ಯೋಚನೆ ಮಾಡಬೇಡಿ, ನನಗೂ ಕೂಡ ಗೊತ್ತಾಗ್ತಿಲ್ಲ ಏನು ಮಾಡೋದು ಅಂತ, ಕೈಕಾಲೇ ಆಡ್ತಿಲ್ಲ ಅಂತ ಹೇಳಿ ಎಲ್ಲರನ್ನೂ ಕೂಡ ಊಟ ಕರೆಯೋಕೆ ಅಂತ ಹೋಗ್ತಾರೆ. ಆ ಕಡೆ ತನ್ವಿನಂತೂ ನೀವೇನೋ ಹೇಳ್ತೀರಾ, ಅಲ್ಲಿ ನನಗೆ ಅವಮಾನ ಆಗತ್ತೆ, ನಿಮ್ಗಲ್ಲ ಹೇಗಾಗತ್ತೆ ಅಂತ ಗೊತ್ತಾ ಅಂತೆಲ್ಲ ಸುನಂದವ್ರಿಗೆ ಹೇಳ್ತಿದ್ರೆ, ಏನು ನನ್ನ ಮಗಳ ಬಗ್ಗೆನೇ ತಲೆ ಹಾಕ್ತಿರ್ತಿಲ್ಲ ಯಾವಾಗಲೂ ಕೂಡ, ನಿಮ್ಮಪ್ಪ ಇಲ್ವಾ, ಯಾವಲ್ದು ಜೊತೆ ಹೋಗಿದ್ದಾನೆ, ಅವನಿಗೂ ಕೂಡ ಜವಾಬ್ದಾರಿ ಗೊತ್ತಾಗಲಿ, ಅವನ ಹತ್ರನೂ ಹೋಗಿ ಕೇಳು ದುಡ್ಡನ್ನ ಅಂತ ಹೇಳ್ತಿದ್ದಾರೆ. ಪೂಜಾ ಕೂಡ ಬಂದಿದೆ, ಹೌದಲ್ವಾ ತನ್ವಿ, ಅಮ್ಮ ಹೇಳ್ತಿರೋದ್ರಲ್ಲೂ ಸತ್ಯ ಇದೆ ಅಲ್ವಾ, ಅಕ್ಕಂಗೆ ಎಷ್ಟೊಂದೆಲ್ಲ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್ ಇದೆ, ನೀನು ಹೋಗಿ ನಿಮ್ಮಪ್ಪನ ಹತ್ರ ಹೋಗಿ ಕೇಳು, ನಿಜವಾಗ್ಲೂ ಕೂಡ ಅವ್ರದ್ದು ಜವಾಬ್ದಾರಿ ಅಲ್ವಾ ಮಕ್ಕಳನ್ನ ನೋಡ್ಕೊಳ್ಳೋದು ಅಂತ ಹೇಳಿದಾಗ ನಿಮ್ಮನ್ನೆಲ್ಲ ಮಾತನ್ನು ಕೇಳ್ತಿದ್ರೆ ನಿಜವಾಗ್ಲೂ ಕೂಡ ನನಗೂ ಅದೇ ಸರಿ ಅನಿಸ್ತದೆ ಅಂತ ಅಂದ್ಕೊಂಡಿದ್ದೆ. ಹಾಯ್ ಪಪ್ಪ ಅಂತ ಮೆಸೇಜ್ ಮಾಡ್ತಾಳೆ ಮಗಳು. ಮೆಸೇಜ್ ಮಾಡಿರೋದು ನೋಡಿ ಸಿಟ್ಟು ಬರ್ತದೆ, ಹೋ ಇವಾಗ ನಾನು ಬೇಕಾದ್ನ, ಅವ್ರಮ್ಮನ ಕೆಲಸ ಹೋಯ್ತಲ್ಲ ಹಾಗೆ ಅಂತ. ಇದನ್ನೇ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ತಾಂಡವ್ ಮುಂದಾಗ್ತಾರೆ. ಈ ಕಡೆ ಮಗಳು ಫೀಸ್ ಕಟ್ಟು ಟೈಮಲ್ಲಿ ತಾಂಡವೇ ಹೋಗಿ ಮಗಳ ಫೀಸನ್ನು ಕಟ್ಟಿ ಮಗಳನ್ನು ತನ್ನ ಪರ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಅಥವಾ ಇಲ್ಲಿ ತನ್ವಿ ದುಡ್ಡಿಗೋಸ್ಕರ ಅಪ್ಪನ ಪರ ಹೋಗೋ ಬದಲು ಅಮ್ಮನ ಪರನೇ ನಿಂತ್ಕೋತಾಳ. ಇದೆಲ್ಲದ್ರ ನಡುವೆ ತಾಂಡವ್ ಭಾಗ್ಯನ ಭೇಟಿಯಾಗಿದ್ದಾರೆ. ಭಾಗ್ಯನ ಭೇಟಿಯಾಗಿದ್ದೇ ಸವಾಲು ಹಾಕ್ತಿದ್ದಾರೆ. ನೋಡು, ನೀನು ಬೀದಿಗೆ ಬಿದ್ದಾಯ್ತು, ಏನು ಮಾಡ್ಕೋತೀಯ ನೀನು, ಬೀದಿಗೆ ಬಿದ್ದಿರೋ ನಿನ್ನ ಹತ್ರ ಯಾರೂ ಕೂಡ ಉಳಿಯೋದಿಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ನನ್ನ ಹತ್ರ ಬಂದೇ ಬರ್ತಾರೆ, ಒಬ್ಬೊಬ್ಬರೇ ನಿನ್ನ ಬಿಟ್ಟು ನನ್ನ ಹತ್ರ ಬರೋ ಸಮಯ ಬಂದಿದ್ದಾಯ್ತು. ಆ ರೀತಿ ಏನಾದರೂ ಆಗಲಿಲ್ಲ ಅಂದರೆ ನೀನೇ ಬಂದು ನನ್ನ ಹೆಸರು ಬಂದು ಚೇಂಜ್ ಮಾಡು ನನ್ನ ಹೆಸರನ್ನ ಅಂತ ಕೇಕೆ ಹಾಕಿ ನಾಗ್ತಿದ್ದಾರೆ. Ball is in your court ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತಾಂಡವ ಹಾಕಿದ ಪ್ರತಿ ಸವಾಲಿಗೆ ಪ್ರತಿ ಸವಾಲನ್ನ ಎಸಿತಾರೆ ಭಾಗ್ಯ. ಹಾಗಿದ್ರೆ ಭಾಗ್ಯ ಜೊತೆ ಯಾರೂ ಇರುವುದಿಲ್ವಾ, ಏನಾಗುತ್ತೆ?